ನಿರ್ಮಲಾ, ಏ ನಿರ್ಮಲಾ, ಯಾರು ಬರ್ರಿ ಒಳಗ. ನಾನ ಜಯಕ್ಕ ನಿರ್ಮಲಾ, ಬಾರ ಹೊರಗ. ಜಯಕ್ಕನ ಬಾರ ಜಯಕ್ಕ, ಒಳಗ ಬಾ, ಅಡ್ಗಿ ಮಾಡಕತ್ತಾನಿ. ಅಯ್ಯ ಆಮೇಲೆ ಮಾಡಂತೆ ಬಾರ, ಒಂಚೂರ ಚೂರ್ ಬಾ ಇಲ್ಲಿ, ಅರ್ಜೆಂಟ್ ಐತ್ ನಂದು, ಹೋಗ್ಬೇಕ್ ಲಗುನ ಅದಕ್ಕ. ಬಾರ ಜಯಕ್ಕ. ಈ ಜಯಕ್ಕ, ಇದೇನ ತಯಾರಾಗಿ ಬಂದಿ? ಎಲ್ಲಾರ ಹೊಂಟಿಯನ? ಯಾವ್ರಿಗೆ ಹೊಂಟಿಯವ? ಸೀರೆ ಹೆಂಗಾಗೈತೆ ನಿರ್ಮಲಾ? ಸೀರೆ ಚಂದಾಗೈತಿ, ಮಸ್ತಾಗೈತಿ ಬಿಡ, ಬರ್ರಿ ಕನಕತ್ತೀವ. ಹ್ಮ್ ನಕ್ಲೇಸು ಚಂದಾಗೈತಿ, ಬಂಗಾರದನ ನಕ್ಲೇಸು ಅಲ್ಲ ಅನ್ನಿಸ್ತತಿ, ಬಂಗಾರದಂಗ ಕಾಣುದಿಲ್ಲ, ಆದ್ರೂ ಚಂದಾಗೈತಿ ನೋಡು. ಎಲ್ ತಗೊಂಡಿ ನಕ್ಲೇಸು? ಏ ನಕ್ಲೇಸ್ ಸುದ್ದಿ ಬಿಡಯವ, ನಕ್ಲೇಸು ಬಂಗಾರದಲ್ಲ, ಸುಮಾರದ್ದು ಲಕ್ಷ್ಮೀನಾರಾಯಣ ಜಾತ್ರೆ ತಗೊಂಡಿದ್ದು ಹೋದ ವರ್ಷ ಜಾತ್ರೆಯಾಗ. ಅದನ್ನ ಹಂಗ ಇಟ್ಟಿದ್ನೆ ಹಾಕೋಲೆ, ಅದಕ್ಕೆ ಇವತ್ತೇನ ಹಾಕೋಬೇಕು ಅನ್ನಿಸ್ತಾ ಹಾಕೊನಿ. ಅದು ಬಿಡು ನಕ್ಲೇಸ್ ಸುದ್ದಿ, ಮೊದ್ಲ ಸೀರೆ ಹೇಳು, ಸೀರೆ ಹೆಂಗಾಗೈತೆ ನನಗೆ? ಚಂದಾಗೈತೆ? ಇದು ಜಂಪರ್ ಮ್ಯಾಚ್ ಆಗೈತೆ ಈ ಸೀರೆಗೆ? ಹ್ಞೂ ಜಯಕ್ಕ, ಚಂದ ಆಗೈತಿ ಸೀರೆ. ಆದ್ರೆ ಜಂಪರು ಕೆಂಪ್ ಯಾಕೆ ಹಾಕೊಂಡಿ? ಈ ಸೀರೆಯಾಗಿಂದ ಇಲ್ಲನ ಹೊಲಸಿಲ್ಲನ ಇದನ್ನ? ಅದ್ರದ್ದು ಹಾಕೋಬೇಕಿಲ್ಲ ಜಂಪರ್ನು, ಅಂದ್ರ ಬಾರಿ ಚಂದ ಕಾಣ್ತಿತ್ತಂಗಾರ. ಏ ಇದ್ರಾಗಿಂದ ಯಾವಾಗ ಹೊಲಸ್ಲಿ, ಇವತ್ತ ತಂದತ್ತಿದನ್ ಸೀರೆ ತರೋದ, ಅದಕ್ಕೆ ಮತ್ತೆ ಬ್ಯಾರೆದು ಕೆಂಪ್ ಇರ್ಲಂತ ಹಾಕೊಂಡ್ ನಾನು. ಈಗೆಲ್ಲ ಟಿವ್ಯಾಗ ಧಾರಾವಾಹಿಯಾಗದು ನೋಡಿ ಇಲ್ಲ, ಎಲ್ಲಾರು ಸೀರೆ ಒಂಥರ ಬಣ್ಣದ್ದು ಜಂಪರ್ ಒಂಥರ ಬಣ್ಣದ್ದು ಮ್ಯಾಚ್ ಮಾಡಿ ಮಾಡಿ ಹಾಕೊಂಡಿರ್ತಾರ, ಹಂಗಿರ್ಲಂತ ನಾನು ಇದಕ್ಕೆ ಕೆಂಪದ ಹಾಕೊಂಡಿ. ಅಯ್ಯ ಚಂದ ಆಗೈತಿ ಇದು, ಹೌದಿಲ್ಲೋ? ಹಾ ಹೌದೌದು, ಹ್ಞೂ ಹಂಗ ಕಾಣಕತ್ತಿ ನೋಡಿ ನೀನು, ಚಂದ ಆಗೈತಿ. ಇವತ್ತು ತಗೊಂಡೆ ಸೀರೆನ? ಈಗ ಎದಕ್ ತಗೊಂಡೆ ಜಯಕ್ಕ? ಹಬ್ಬಿಲ್ಲ ಹುಣಿವಿಲ್ಲ ಏನಿಲ್ವಾ? ಏನ್ ಊರಾಗ ಬಂದಿದ್ದಲ್ಲ ಮತ್ತೆ ಮಾರಾಕ್ ಸೀರೆ? ಅಯ್ಯೋ ನಮ್ಮ ಮನ್ಯಾಗ ಅದನ್ನಲ್ಲ, ನಮ್ಮ ಓಣಿ ಕಡೆ ಬಂದೇ ಇಲ್ಲ ನೋಡವ ಸೀರೆ ಮಾರಾವ. ಎಟ್ ಕೊಟ್ಟಿ, ಯಾವಾಗ ತಗೊಂಡಿ, ಯಾರ್ಯಾರು ತಗೊಂಡ್ರು ಸೀರೆನ? ನೀ ಒಬ್ಬಕ್ಕೆ ತಗೊಂಡ, ಮತ್ತೆ ಯಾರ್ಯಾರು ತಗೊಂಡ್ರು ಓಣ್ಯಾಗ? ನನ್ನಟ್ ಕರಿಬಾರ್ದನ ಸೀರೆ ಅವ ಬಂದಾಗ ನಾನು ತಗೋತಿದ್ನಿವ. ನನ್ನ ಗಂಡನ ಕಿಸೆದನ್ ರೊಕ್ಕ ತೆಗೆದಿಟ್ಕೊಂಡು ಇಟ್ಕೊಂಡು ಒಂದ್ ಸಾವಿರ ರೂಪಾಯಿ ಆಗಿದ್ದು ನಾನು ಒಂದೆರಡು ಸೀರೆ ತಗೋತಿದ್ನಿವ. ನನಗೂ ಸೀರೆ ಇಲ್ದಂಗೆ ಆಗೈತೆ ಜಯಕ್ಕ, ಎಲ್ಲಾರ ಹೊಂಟ್ರ ಬಿಟ್ರ ಈಗ ನಿಬ್ನೊಂದು ಬಂದು ವೈನ್ ಮುಂದಿನ ತಿಂಗಳಿಂದ ಚಾಲು ಅಕ್ಕವು. ಮತ್ತೆ ಈಗ ತಗೊಂಡು ಜಂಪರದು ಹೊಲಿಸಿ ಇಟ್ಕೊಂಡ್ರೆ ಹಾಕೊಂಡು ಹೋಗಾಕ ಚಲೋ ಆಕ್ಕಿತ್ತು. ನಾನು ತಗೋತಿದ್ನಲ್ಲ, ನನ್ನಟ್ ಕರಿಬಾರ್ದನ. ಅಯ್ಯ ನಿರ್ಮಲ, ನಾ ಹೇಳು ಕೇಳ್ತೇನ ಒಂದಿಟ್ಟು, ಯಾರು ಬಂದಿದ್ದಿಲ್ಲ ಬಿಡ ಸೀರೆ ಮಾರಾಕ. ಸೀರೆ ಮಾರಾಕ ಬಂದಲ್ಲ, ಅದು ತಗೊಂಡಿಲ್ಲ. ಇದನ್ನ ನನ್ ಗಂಡ ತಂದ್ ಕೊಟ್ಟಾನ ಇವತ್ ಮುಂಜಾನ್ಯಾಗ ನನಗೋಸ್ಕರ ಅಂತೇಳಿ ಅವ ತಂದ್ ಕೊಟ್ಟಾನ. ಚಂದೈತಲ್ಲ ಸೀರೆ, ಹೆಂಗೈತಿ? ನನಗಂತ್ರು ಭಾಳ ಮನ್ಸಿಗೆ ಬಂತವ. ನನ್ ಗಂಡ ಪಾಪ ನನಗೋಸ್ಕರ ಅಂತೇಳಿ ನನ್ನ ಇಷ್ಟವಾದ ಬಣ್ಣದ ತಗೊಂಬಂದಾನ. ಹ್ಮ್ ಅದಕ್ಕ ನಿನಗೆ ತೋರ್ಸಾಕಂತ ಉಟ್ಕೊಂಡ್ ಬನ್ನಿ. ಏನ ಜಯಕ್ಕ ನೀ ಹೇಳಕತ್ತಿದ್ದು? ನಿನ್ ಗಂಡ ತಗೊಂಬಂದಾನ? ಶಂಕರನ್ ತಗೊಂಬಂದಾರ? ಹ್ಞೂನ ನಿರ್ಮಲ, ನನ್ ಗಂಡ ತಗೊಂಬಂದಾನ. ಅಲ್ಲ ಜಯಕ್ಕ, ಅಲ್ಲ ನನ್ ಮುಂದೆ ಏನ್ ಹೇಳಿದ್ದಿ ನೀನು? ಮಾತಾಡೋದಲ್ವಾ ನನ್ನ ಗಂಡನ್ ಕೂಡ ಅಂದಿದ್ದಿ ನೀನು. ನಾ ನಿನಗೇನ್ ಹೇಳಿದ್ನಿ? ಮಾತಾಡ್ಸ್ಬೇಡವಾ, ಒಂದಿಟ್ಟು ಬುದ್ಧಿ ಬರ್ಲಿ ನಿನ್ ಗಂಡಗ ಅಂತ ಅಂದಿದ್ನಿ. ನೀನು ಮಾತಾಡ್ಸೇ ಬಿಟ್ಟೆ ನಿನ್ ಗಂಡನ್ನ. ಅವ ಸೀರೆ ತಂದು ಕೊಟ್ಟಂತ ಈಕಿ ಮನಸ್ ಕರಗಿಸ್ಬಿಟ್ಲಂತ. ಅಲ್ಲ ಜಯಕ್ಕ, ನಾ ಹೇಳುದೊಂದಿಟ್ಟು ನಿನಗೆ ಅರ್ಥ ಆಗಿತ್ತ ಇಲ್ಲ ಅಂತ ನಾನು. ಹಾ ಅಷ್ಟೆಲ್ಲ ಮಾಡ್ಯ ನಿನ್ ಗಂಡ, ಹೋಗಿ ಹೋಗಿ ಒಂದು ಸೀರೆ ಕರಿಗೆ ಹೋಗಿ ಅಲ್ಲಿ ನೀನು ಸೀರೆ ಕೊಟ್ಟು ಕೂಡ್ಲೆ ನಕ್ಕೊಂತ ಮಾತಾಡ್ಬಿಟ್ಟೆನೆ ನಿನ್ ಗಂಡನ್ ಕೂಡ. ಅಯ್ಯೋ ಅಯ್ಯೋ, ಹಿಂಗ್ಯಾಕ್ ಮಾಡಿದೆ ಜಯಕ್ಕ ನೀನು? ಇವ್ವ ತಪ್ಪು ಮಾಡಿದ್ನಿ ಜಯಕ್ಕ, ದೊಡ್ಡ ತಪ್ಪು ಮಾಡಿದಿ ನೋಡಿ ಮಾತಾಡಿ. ಅಲ್ಲ ಒಂದಿಟ್ಟು ಮಾತು ಬಿಟ್ಟಿದ್ರೆ ಏನಾಕಿತ್ತು ನಿನಗ? ಬುದ್ಧಿ ಬರ್ಬೇಕಿತ್ತು ನಿನ್ನ ಗಂಡಗ. ಅಷ್ಟೆಲ್ಲ ಮಾಡ್ಯ ನಿನ್ನ ಗಂಡ, ಆ ಅದನ್ನೆಲ್ಲ ಮರೆತು ಮಾತಾಡ್ಸ್ಬಿಟ್ಟೇನು ನೀನು? ಅಲ್ಲ ಜಯಕ್ಕ, ನನ್ನರ ಕರಿಬೇಕಿಲ್ಲ, ನಾನರ ಹೇಳ್ತಿದ್ ನಿನಗ. ಇವ ಇವ ಎಂತ ಕೆಲಸ ಮಾಡಿದೆ ಜಯಕ್ಕ ನೀನು?
ಅಯ್ಯಯ್ಯ ಸುಮ್ನೆರ ನಿರ್ಮಲ, ನಿನಗೇನ್ ಗೊತ್ತೈತಿ? ಯವ್ವ ನನ್ನ ಗಂಡಗ ಬುದ್ಧಿ ಬಂದತಿ. ಹ್ಞೂ ನನ್ನ ಗಂಡ ಭಾಳ ಬದ್ಲಾಗ್ಯಾನ ಈಗ. ಮೊದ್ಲಂಗದ ಅಂತ ಮಾಡಿ ನೀನು? ಇಲ್ಲ, ಯಾಡ ದಿನ ಮಾತು ಬಿಟ್ಟಿದ್ದಕ್ಕ ಎಲ್ಲ ಬುದ್ಧಿ ಬಂದ ಬಿಟ್ಟತಿ. ಹ್ಞೂ ನನ್ನಂತೆಗ್ ಬಂದು ಶಾರಿ ಕೇಳಿದ ಗೊತ್ತನ ನಿನಗ? ಜೈ, ನಂದು ತಪ್ಪಾತ್ಲೆ, ಮಾಡಬಾರ್ದು ಮಾಡಿಬಿಟ್ನಿ ನಾನು, ಹಿಂಗೆ ಮಾಡಬಾರ್ದಾಗಿತ್ತು, ನಿನ್ನ ಮಾತು ಕೇಳ್ಬೇಕಿತ್ತು, ನನ್ನ ತಪ್ಪಾತ್ಲೆ ನಂದು ಕ್ಷಮಿಸ್ಬಿಡಂತೇಳಿ ಕಾಲ್ ಸತೆ ಬೀಳಾಕ್ ಬಂದಿದ್ದು ನಂದು ಗೊತ್ತನ? ಹೌದಾ, ಇಷ್ಟೆಲ್ಲ ಆತ? ಹ್ಞೂ ಮತ್ತ ಇಷ್ಟೆಲ್ಲ ಆತು. ಹಂಗ ಕರಿಗ್ ಬಿಡ್ತಾಳಂತ ಮಾಡ್ಯಾನ ಈ ಜಯಕ್ಕ? ಈ ಜಯಕ್ಕ ಅಂದ್ರ ಯಾರು? ನಾನು ಹಿಡ್ದಿದ್ದ ಹಠ ಬಿಡಾಕ್ ಬಿಡ್ತಿದ್ದಿಲ್ಲ. ಆದ್ರೆ ಏನ್ ಮಾಡುದು, ಮತ್ತ ಭಾಳ ಕೇಳ್ಕೊಂಡೆವ ನನ್ ಗಂಡ. ಹ್ಞೂ ಇಲ್ಲಿ ನನ್ ತಪ್ಪಾತು, ನಾ ಮಾಡಬಾರ್ದಿತ್ತು, ಇನ್ನೊಮ್ಮೆ ಯಾವತ್ತೂ ತಪ್ಪು ಮಾಡುದಿಲ್ಲ ಜೀವನದಾಗ, ನೀ ಹೇಳ್ದಂಗ ಕೇಳ್ತೀನಿ, ನೀನ ನನ್ನ ರಾಣಿ, ನೀನ ನನಗೆಲ್ಲ, ನೀ ಒಬ್ಬಾಕೆ ಹೆಂಡ್ತಿ, ಹಂಗಾತು ಹಿಂಗಾತು ಅಂತೇಳಿ ಭಾಳ ಮರಗಿದ್ ಗೊತ್ತನ. ಮತ್ತೆ ಏನ್ ಮಾಡ್ಲಿ, ಅಷ್ಟೆಲ್ಲ ಹೇಳಾಕತ್ತಾನು, ಮತ್ ನಂಬ್ಲಿಲ್ಲ ಅಂದ್ರ ಹ್ಞೂ ಎಷ್ಟಾದ್ರೂ ನನ್ನ ಗಂಡ ಮಾವ, ಅದಕ್ಕೆ ಕ್ಷಮಿಸ್ಬಿಟ್ನಿವ ಯವ್ವ. ಅಷ್ಟೆಲ್ಲ ಕೇಳ್ಕೊಕತ್ತಾನು, ಮತ್ತ ನನಗಂತ ಹೇಳಿ ಇಂಥ ಚಲೋ ಸೀರೆ ತಂದಾನು, ಇಷ್ಟೆಲ್ಲ ಮಾಡ್ಯಾನು, ಮತ್ತ ಹೋಗ್ಲಿ ಬಿಡ್ರಿ ಅಂತೇಳಿ ಕ್ಷಮಿಸ್ಲಿಲ್ಲ ಅಂತಂದ್ರ ಮತ್ತೆ ಬೇರೆ ಏನಾರ ಮಾಡಿದಂದ್ರ ಏನ್ ಮಾಡೋದೇವ? ಎಟ್ಟೈ ತಡಿ ಸೊಕ್ಕಿಕ್ಕಿದ್ ನೋಡೇ ಬಿಡು ಅಂತೇಳಿ ಬೇರೆ ದಾರಿಗಿರಿ ಹಿಡಿದ್ರೆ ಏನ್ ಮಾಡೋದು? ಅದಿದಕ್ ಬೇಕಾಗೈತಿ. ಈಗ ಆಗಿದ್ ರಾಮಾಯಣನ ಸಾಕಾಗೈತಿ. ಹ್ಞೂ ಮುಂದರ ಚಲೋ ಇರ್ಲಂತೇಳಿ ಸುಮ್ನ ಅದೇ ಮಾತಾಡಿದೆ ನನ್ ಗಂಡನ್ ಕೂಡ. ಹೌದನ, ಇಷ್ಟೆಲ್ಲ ಆತನ? ಆದ್ರೂ ಜಯಕ್ಕ ಇನ್ನೊಂದ್ ಎರಡ್ ದಿನ ಬಿಟ್ಟಿದ್ದೆ ಅಂದ್ರ ಮಾತು ಇನ್ನ ಬುದ್ಧಿ ಬರ್ತೈತಿ ನಿನ್ ಗಂಡಗ. ಹ್ಞೂ ಬರ್ತಿತ್ತು ಇನ್ನ ಬುದ್ಧಿ. ಮತ್ತ ಒಂದ್ ಮಾಡಕ್ ಹೋಗಿ ಹನ್ನೊಂದಕ್ಕಿತ್ತು. ಅದೇನ ಅಂತಾರಲ್ಲ, ಗಣೇಶನ್ ಮಾಡಕ್ ಹೋಗಿ ಅವ್ರ ಅಪ್ಪನ್ ಮಾಡಿದ್ರ ರಂಗ ಬೇರೆ ಏನಾರ ಮಾಡಿದ್ದಂದ್ರ ಅವಾಗ ಏನ್ ಮಾಡೋದು? ಮತ್ ಬಾಯ್ ಬಾಯ್ ಬಡ್ಕೋದಕ್ಕಿತ್ ನಾ ಕುಂತ. ಯವ್ವಾ ಸುಮ್ನೇರ ನಿರ್ಮಲ, ಈಗ ಆಗಿದ್ದ ಸಾಕು, ಈಗ ಬಂದು ನನ್ನಂತೆ ಕ್ಷಮೆ ಕೇಳ್ಯಾನಲ್ಲ ಅಷ್ಟ ಸಾಕು, ಎಲ್ಲಾ ಬುದ್ಧಿ ಬಂದತಿ. ಇನ್ನೇಮ್ ಹೆಂಗ್ ಮಾಡೋದು ನನ್ ಗಂಡ. ಹ್ಞೂ ನನ್ ಗಂಡನ ಮೇಲೆ ನಂಬಿಕೆ ಐತ್ ನನಗ. ಅಯ್ಯೋ ನಿಂಗೆ ಗೊತ್ತಿಲ್ಲ ನಿರ್ಮಲ, ನನ್ನ ಗಂಡ ಭಾಳ ಚಲೋ ಅದಾನು. ಹ್ಞೂ ಭಾರಿ ಶಾಣೆ ಅದಾನವ, ಅವ್ನ ತಲೆಯಾಗೆಲ್ಲ ಬುದ್ಧಿ ಐತಿ. ಆದ್ರೆ ನಡಕ ಹಿಂಗ ಅಡ್ಡದಾರಿ ಹಿಡಿದ್ ಬಿಟ್ಟಿದ್ದವ, ಅದು ಅವ್ನ್ ತಪ್ಪಲ್ಲ, ಯಾರ ಏನ ಮಾಡಿದ್ರ ಅವಂಗ. ಹ್ಞೂ ಆಗ್ಲಾರು ರಗಡ್ ಮಂದಿ ಅದಾರಲ್ಲ ನಮ್ಗೇನು ಓಣ್ಯಾಗ, ನಮ್ಮನ್ ಕಂಡ್ರ ಮೂಗ್ ಮೂಗು ಮೂಗು ಮಾರಿ ಕಿಸ್ತಾಡಾರ ಅಂತಾರು. ಏನ ಮಾಡಿದ್ರ ಇವ ನನ್ನ ಗಂಡಗ, ಅದಕ್ಕೆ ಹಂಗಾಗಿತ್ತು ಪಾಪ ನನ್ನ ಗಂಡನ್ ತಲಿ. ಹ್ಞೂ ಈಗೆಲ್ಲ ಸುದ್ದಾಗ್ಯಾನ ಇವ. ಈಗೂ ಹೇಳಾರು ಹೇಳ್ಯಾರ, ಇನ್ನ ಒಂದ್ ತಿಂಗಳ ಕಾಡಾಟ ಐತ್ರಿ ನಿಮ್ ಗಂಡ ಹೆಂಡತಿಗೆ ಅಂತೇಳಿ. ಯವ್ವ ನಮ್ಮ ಹುಷಾರ್ದಾಗ ನಾವಿರ್ಬೇಕು, ಇದೊಂದ್ ತಿಂಗಳು ಮುಗೀತಂದ್ರ ಮುಂದಿನ ತಿಂಗಳದು ಬರ್ತತಲ್ಲ, ಟಾಪ್ ಟಾಪ್ನ್ಯಾಗ ಬರ್ತಾನ ನನ್ನ ಗಂಡ, ನೋಡ್ತಿರು ನೀ ಬೇಕಂದ್ರ. ಏನ್ ರಾಜಕ್ಕ ನಿರ್ಮಲಕ್ಕ ನಿಂತ್ರಲ್ಲ, ಹರೇದಾಗಿತ್ತನ? ಇದೇನ ಜಯಕ್ಕ ತಯಾರಾಗಿಯಲ್ಲ, ಊರಿಗೆದು ಹೊಂಟಿದ್ದೇನ? ಈ ಬಾರ ಸುನಂದ, ಊರಿಗೆ ಇಲ್ವಾ ಯಾವ್ರಿಗೆ ಹೊಂಟಿದ್ದಿಲ್ಲ, ಹಂಗ ಉಟ್ಕೊಂಡಿದ್ನಿ ನಾನು. ಅದು ನನ್ನ ಗಂಡ ಮುಂಜಾನ್ಯಾಗ ಸಿರಿ ತಂದು ಕೊಟ್ಟ ನನಗೋಸ್ಕರ ಅಂತೇಳಿ, ಅದಕ್ಕೆ ಹೆಂಗೈತೆ ಅಂತೇಳಿ ನೋಡಾಕತ್ತಿದ್ನಿ. ಉಟ್ಕೊಂಡ ನೋಡಿದ್ರ ತಡಿ ನನಗೆ ಹೆಂಗ ಆತತೆ ಅಂತೇಳಿ ಉಟ್ಕೊಂಡೆ. ಹಂಗ ಹಂಗಾಕಿ ನಿರ್ಮಲ ಕರದ್ಲ, ಅದಕ್ಕೆ ಬಂದ್ ನಿಂತು ಮಾತಾಡಕತ್ತಿದ್ ನೋಡಿಲಿ. ಚಂದಾಗೈತೆ ಐತ್ ಸೀರೆ ನನಗ? ಹ್ಮ್ ಚಂದ ಐತೆ ಜಯಕ್ಕ, ಚಂದ ಆಗೈತೆ ನೋಡಿ ನಿನ್ ಸೀರೆ, ಚಂದ ಕಾಣಕತ್ತೈತೆ. ಶಂಕರಣ್ಣಾರ್ ತಂದಾರನ, ಬಾರಿ ಆರಿಸ್ತಾರ ಸೀರೆ ಹಂಗಾರ ಅವರು, ಮಸ್ತ್ ಕಾಣಕತ್ತಿ ನೋಡು. ಅಯ್ಯೋ ನನ್ ಗಂಡ ಅಂದ್ರೇನು ಸಾಮಾನ್ಯ ತಿಳಿದಿಯೇನು ನೀನು ಸುನಂದ? ಹಂಗ ಯವ್ವ ನನ್ ಗಂಡಗ ಎಲ್ಲಾ ತರ ವಿದ್ಯಾನೂ ಐತಿ. ಸೀರೆ ನೋಡು ಎಷ್ಟ್ ಚಂದ ಆರ್ಸ್ಯ ನನಗ, ಬಾರಿ ಒಪ್ಪೈತಲ್ಲ ನನ್ ಮಕ್ಕಕ್ಕಿದ್ ಬಣ್ಣ.
ಹ್ಮ್ ಚಂದ ಆಗೈತಿ. ಅಂದಂಗ ಈ ಜಂಪರ್ ನನ್ನ ಕಡೆ ಹೊಲ್ಸಿಲ್ ಜಯಕ್ಕ, ನೀನು ಎಲ್ಲಿ ಹೊಲ್ಸಿ ಇದನ್ನ? ಯಾರ ಕಡೆ ಹೊಲ್ಸಿ? ಜಯಕ್ಕಗ ತನ್ನ ಸೀರೆ ತೋರ್ಸು ಚಿಂತಿ, ಈಕಿ ಅರ್ಬಿ ಹೊಲಿತಾಳಲ್ ಮತ್ತೆ ಈಕಿಗೆ ಜಂಪರಿನ ಚಿಂತಿ, ಅವ್ರವ್ರ ಚಿಂತೆ ಅವ್ರಿಗೆ. ಇದನ್ನ ಸುನಂದ ಎಲ್ಲಿ ಹೊಲ್ಸಿಲ್ಲ ಇವ, ಅದೇನೋ ಫೋನ್ಯಾಗ ಆರ್ಡ್ರ್ ಏನೋ ಮಾಡಿ ತರಸ್ತಾರಂತಲ್ಲ, ಹಂಗ ನಮ್ಮ ಅಕ್ಕನ ಮಗಳು ತರ್ಸಿತ್ತಿದನ. ಮತ್ತ ನನಗೆ ಬ್ಯಾಡ ಚಿಗವ, ನಿನಗೆ ಬೇಕಂದ್ರ ತಗೊಂಡು ಹೋಗು ಅಂದ್ಲ. ಅದಕ್ಕೆ ನಾನು ಹಿಂಗೆ ಯಾವರ ಸೀರ್ಯಾಗ ಮ್ಯಾಚ್ ಮಾಡಿ ಮಾಡಿ ಉಟ್ಕೋಕ್ ಬರ್ತೈತೆ ಅಂತೇಳಿ ತೊಗೊಂಬಂದಿದ್ದೆ. ಹ್ಞೂ ಇವತ್ತು ಹಾಕೊಂಡನ್ ನೋಡು. ಹ್ಞೂ ಇದಕ್ಕೆ ಮ್ಯಾಚ್ ಆಗೈತಲ್ಲ ಇವ. ಧಾರಾವಾಹಿಯಾಗೆಲ್ಲ ಹಿಂಗೆ ಉಟ್ಕೋತಾರಿಲ್ಲ ಅವ್ರು, ಸೀರೆ ಒಂಥರ ಇದ್ರೆ ಜಂಪರ್ ಒಂಥರ ಇರ್ತೈತಿ, ಜಂಪರ್ ಒಂಥರ ಇದ್ರೆ ಸೀರೆ ಒಂಥರ ಇರ್ತೈತಿ, ಆದ್ರೂ ಎಷ್ಟು ಚಂದ ಕಾಣ್ತಿರ್ತಾರ ಅವ್ರು. ಹಂಗ ನಾನು ಉಟ್ಕೊಂಡ್ರ ಅತ್ತಡಿ ಅಂತೇಳಿ ಈ ಸೀರೆ ಕೂಡಿ ಜಂಪರ್ ಹಾಕೊಂಡು ಉಟ್ಕೊಂಡನಿ. ಚಂದ ಆಗೈತಲ್ಲ ನನಗ? ಅದಕ್ಕ ಅಂತನ್ ನಾನು ಜಯಕ್ಕೆಲ್ಲ ಜಂಪರ್ ನನ್ನ ಕಡೆನ ಹೊಲಸ್ತಾಳು, ಇದನ್ನೆಲ್ಲಿ ಹೊಲಸ್ಕೊಂಬಂದಾಳು ಉದ್ದನ್ ತೋಳಿಂದು ಅನ್ಯಾನ. ಹ್ಮ್ ಫೋನ್ಯಾಗ ಆರ್ಡರ್ ಮಾಡಿ ತರಿಸಿದ್ದನ. ಹ್ಮ್ ಚಂದ ಆಗೈತಳು. ಆದ್ರೂ ನಿನಗೆ ಅಷ್ಟೊಂದು ನೀಟ್ ಆಗಿಲ್ ಬಿಡಯವ ಜಂಪರು. ಅವು ಫೋನ್ಯಾಗ ತರಿಸ್ತೇವಲ್ಲ, ಮೈಯಳತಿ ಕುಂದ್ರೋದಿಲ್ಲ ಅವು, ಹೊಲಿಸ್ದಂಗ ಆಗುದಿಲ್ಲ ನೋಡ್. ನಿನಗ್ದು ಲಳಗ ಬೆಳಗ್ಗೆ ಆಗೈತದು. ಹ್ಮ್ ಒಂದ್ ಕಡೆ ಭುಜ ಇಳ್ದತಿ, ಒಂದ್ ಕಡೆ ಭುಜ ಏರೈತಿ, ಅಷ್ಟೊಂದು ಇದಾಗಿಲ್ಲ. ಈಗ ಹಂಗ ಇದಕ್ಕೆ ಹಾಕೊಳಕ್ ನಡೀತಾವ, ಹಿಂಗ ಯಾವರ ಫಂಕ್ಷನ್ನಿಗೆ ಅದು ಹೋಗಾಕ ನಡೀದುಲ್ಲ ಅವು. ಅವು ಹೊಲಸ್ಬೇಕು ನಾವು ಸೀರೆಯಾಗಿನು ಅಂದ್ರೆ ಚಂದ ಆಕವು. ಹ್ಮ್ ಒಂದ್ ಕೆಲಸ ಮಾಡು, ಇದನ್ನ ಇವತ್ತು ಉಟ್ಕೊಂಡು ಅನ್ನಕತ್ತಿ ಸೀರಿನ ಚಂದ ಐತಿ ನಿನಗ, ಭಾಳ ಚಂದ ಆಗೈತಿ. ಇದ್ರ ಜಂಪರು ಕೊಡು ನನ್ನ ಕೈಯಾಗ, ಚಂದಗೆ ಹೊಲಕ್ ಕೊಡ್ತಾನಂತ. ಹ್ಮ್ ಪುಗ್ಗ ತೋಳು ಬಂದಾವಲ್ಲ ಈಗ ಇವಕ್ಕ ಹ್ಮ್, ತೋಳಿಗೆ ಹಂಗ ಹೊಸ ಡಿಸೈನ್ ಬಂದಾವ ಈಗ, ಹಂಗಿಟ್ಟ ನೀಟಾಗಿ ಹೊಲಕ್ ಕೊಡ್ತಾನಿ, ಹಾಕೊಂಡು ಹೋಗುವಂತೆ. ಬೇಕಂದ್ರ ಇದು ದಡಿ ಕಲರ್ ಐತಲ್ಲ, ಇಂಥ ಕಲರ್ ಇನ್ನೂ ಜಗ್ಗದಾವ್ ಲೇಸ್ ನನ್ನ ಕಡೆ, ನಾನಾ ತರದ ಲೇಸ್ ತಂದನಿ. ಮೊನ್ನೆ ಹೋಗಿದ್ನಿ ಧಾರವಾಡಕ್ಕೆ, ಎಟ್ಟುಕೊಂಡ ಲೇಸು ಎಲ್ಲಾ ತಗೊಂಬಂದನಿ. ಹ್ಞೂ ಅವು ಇದಕ್ಕೆ ಕಸಿ ಹಚ್ಚುವಂಥದ್ದು ಎಲ್ಲ ತಗೊಂಬಂದನಿ. ಹಚ್ಚೆ ನೀಟಾಗಿ ಹೊಲಕ್ ಕೊಡ್ತಾನಿ, ಹಾಕುವಂತೆ ಜಯಕ್ಕ. ನನ್ನ ಕೈಯಾಗ ಕೊಡಿದನ್ ಜಂಪರ್ ಏನ? ಹಾ ಹ್ಞೂ ಆ ತಗೋರ ಸುನಂದ, ನಿನ್ನ ಕೈಯಾಗ ಕೊಡ್ತೇನೆ. ನೀನು ಬಿಟ್ಟು ನಾ ಎಲ್ಲಿ ಹೊಲಿಸ್ತಾನಿ? ನಮ್ಮ ಊರಾಗ ನೀ ಒಬ್ಬಕ್ಕೆ ಅಲ್ಲನ ಚಂದಾಗಿ ಹೊಲಿಯಾಕಿ ನಿನ್ನ ಕೈಯಾಗ ಕೊಡ್ತಾನೆ ತಗೋ. ಅಲ್ಲ ಸುನಂದ, ಆಕಿ ಹೊಸ ಜಂಪರ್ ಕೊಡ್ತಾಳು, ಅದನ್ನ ಬಿಡು ನೀನು. ನನ್ನ ಜಂಪರಿನ ಸುದ್ದಿ ಏನಾತ? ಒಂದ್ ಜಂಪರ್ ಕೊಟ್ಟ ಬರಬ್ಬರಿ ಎರಡ್ ಮೂರ್ ತಿಂಗಳ ಆಗಾಕ್ ಬಂತು, ಇನ್ನ ಸುದ್ದಿಲ್ಲ. ಹೊಲದನಂತೂ ಇಲ್ಲ, ಹೊಲದಿಲ್ಲಂತೂ ಇಲ್ಲ. ಕೇಳದಾಗ ಒಮ್ಮೆ ಅಯ್ಯೋ ಹೊಲದ ಕೊಡ್ತಾನಿವ, ನಾಳೆ ಕೊಟ್ಟ ಬಿಡ್ತಾನಿವ ಅಂತೀವ, ಎಲ್ಲೆಲ್ಲಿ ಕೊಡುವಲ್ಲಿ ಹೊಲದಿಯೇ ಇಲ್ಲ ನನ್ನ ಜಂಪರು. ಇವ ಹಂಗಾರ ಕೊಟ್ಟು ಬಿಡು ಹೊಳ್ಳಿ, ನನಗೆ ನೀಗದಲ್ಲಿ ಹೊಲಸ್ಕೊತಾನೆ, ಮತ್ತಿನ್ನೇನ್ ಮಾಡುದಿನ್ನ? ಅಯ್ಯಯ್ಯ ನಿರ್ಮಲಕ್ಕ, ಹೆಂಗ ಅಂತೀಯಲ್ಲ, ನಿನ್ ಜಂಪರ್ ಯಾವಾಗಾರ ಹಂಗೆ ಕೊಟ್ಟನೇನೆ ನಾನು? ಹೊಲದ ನೀವ ಎಲ್ಲ ಹೊಲದ ನೀ ಒಂದು ತೋಳ್ ಹಚ್ಚದಷ್ಟ ಉಳ್ದತ್ ನೋಡು. ಈಗ ಮನಿಗೆ ಹೋಗಿ ನಿನ್ ಜಂಪರ್ ಹಿಡಿತೇನೆ ನೋಡು ಕೈಯಾಗ, ಆ ತೋಳ್ ಒಂದು ಹಚ್ಚಿ ಬಡ ಬಡ ಇದನ್ನ ಬಿಡ್ಡಿ ಹಚ್ಚದಕ್ಕೆ ತಂದು ಕೊಡ್ತಾನಂತ ತಗೋ. ಈಗ ಅದನ್ನ ಹೊಲಿತಿದ್ನಿ, ಆದ್ರ ಹಿಟ್ಟು ಖಾಲಿ ಆಗ್ಬಿಟ್ಟಿತ್ತ ಯವ್ವ, ಗೋಧಿ ಹಿಟ್ಟು ಇದ್ದಿದ್ದಿಲ್ಲ ಚಪಾತಿ ಮಾಡಾಕ. ಅದಕ್ಕ ಮತ್ತೆ ಗಿರ್ನಿಯ ಎಲ್ಲಾರ ಹೊಕ್ಕ ನೀನ್ ಅಂತೇಳಿ ಗಿರ್ನಿಗೆ ಹೋಗಿದ್ನಿ, ಹಿಟ್ಟು ಹಾಕಿಸ್ಕೊಂಡ್ ಮನಿಗೆ ಹೊಂಟನೀಗ. ಈಗ ಹೋದ್ಗುಟ್ಲೆ ನಿನ್ ಜಂಪರ್ಂದ ತೋಳ್ ಹಚ್ಚೋ ಕೆಲಸನ ಮಾಡ್ತಾನೆ, ಅದನ್ನ ಮುಗಿಸೆ ಮುಂದಿನ ಕೆಲಸ ಮಾಡ್ತೇನೆ ನೋಡ್ ನಾನು. ನಾ ಜಂಪರ್ ಕೇಳ್ದಾಗ ಒಮ್ಮೆ ಹಿಂಗೆ ಹೇಳ್ತೀವ ಸುನಂದ, ಇವತ್ತ ಕೊಟ್ಟ ಬಿಡ್ತಾನೆ ಇದು ತೋಳ್ ಉಳ್ದ ತಂತಿ, ಆದಾಗೆ ತಂತಿ, ಇದಾಗೆ ತಂತಿ, ಎಲ್ಲೆಲ್ಲಿ ಮುಗಿಸ್ಕೊಡುವ ಅಲ್ಲಿ ನೋಡುವ, ಯಾವಾಗ ಕೊಡ್ತೀಯ? ಏ, ಇಲ್ಲ ನಿರ್ಮಲಕ್ಕ, ಇವತ್ತು ಪಕ್ಕಾ ಕೊಡ್ತಾನಂತ ಏನ. ಹ್ಮ್ ಹೊತ್ತಾಗೆ ತಡಿವ ಹೊಕ್ಕನಿ, ಈಗ ಹೊಲದ ಕೊಟ್ ಕಳ್ತಾನ ತಗೋ ನಿಮ್ಮ ಮನಿಗೆ. ಜಯಕ್ಕ ನೀ ಮರ್ಯಾಕ್ ಹೋಗ್ಬೇಡ, ಕೊಟ್ ಕಳ್ಸಿದ್ನ ಸೀರಿನ, ಇಲ್ಲ ಅಂದ್ರೆ ನೀನೇ ತಂದ್ಬಿಡು ಹಿಂದಾಗಡೆ. ಜಂಪರ್ ಕಟ್ ಮಾಡ್ಕೊಂಡು ಪಿಕೋನು ಹಾಕಿ ಕೊಡ್ತೇನೆ ಸೀರೆಗೆ. ಪಿಕೋ ಮಿಷನ್ ತಂದೆನ ಮತ್ತ. ಹ್ಞೂ ನೀವು ಪಿಕೋ ಹಾಕ್ಸಕ್ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತಿದ್ರಲ್ಲ, ಎಲ್ಲಿ ಹೋಗಾಕ ಬೇಡ್ರಿ, ನಾನು ತಂದ್ಬಿಟ್ಟನಿ, ಹಾಕಿ ಕೊಡ್ತೇನಂತ ನಾನು ಅತ್ತ ಏನ.
ಹೌದನ ಸುನಂದ, ಪಿಕೋರಾಟಿನೂ ತಂದೇನ? ಚಲೋ ಆತ್ ತಗೋರ್ವ. ಇವ ನಾವ್ ಆಕೆ ಹಾಕ್ತಾಳ ಈಕೆ ಹಾಕ್ತಾಳ ಅಂತೇಳಿ ಅಲ್ಲಿ ಇಲ್ಲಿ ಹೋಗೋದಾಗಿತ್ತು. ನೀನ ತಂದೆಲ್ಲ, ಚಲೋ ಆತಂಗಾರ. ನಿನ್ ಕೈಯಾಗ ಕೊಡ್ತಿ ತಗೋ ಎಲ್ಲಾ ಸೀರೆಗಳು ಇನ್ಮೇಲಿಂತ್ರ. ಹ್ಞೂ ಹ್ಞೂ ಅಷ್ಟು ಮಾಡ್ರಿ, ಚಂದಾಗೆ ಹಾಕೊಡ್ತೇನೆ ಬಿಗಿತ್ತೆಗೆ. ಏನ ನಿರ್ಮಲಕ್ಕ, ನೀನು ಯಾವರ ಪತ್ಲುಗಳು ಸೀರೆಗಳು ಪಿಕೋ ಹಾಕೋದು ಇದ್ರೆ ತಗೊಂಬಾ, ಹಾಕೊಡ್ತಾನಂತ. ಹ್ಞೂ ನಾ ಸುನಂದ, ತಗೊಂಬರ್ತಾನಂತ. ಮೊದ್ಲು ನನ್ನ ಜಂಪರ್ ಮುಗಿಸ್ಕೊಡಯ್ವ ನೀನು. ಯಾಗಳನ್ನ ಹೇಳಿಲ್ಲ, ಇವತ್ತು ಮುಗಿಸೇ ಕೊಡ್ತಾನಂತ. ಹೊಕ್ಕನ್ ತಗೋ, ತಂದ ಬಿಡ್ತಾನ ಈಗ ಮುಗಿಸ್ಕೊಂಡು. ಯಾ ದಿನ ಆತ ಈಕಿ ಕೈಯಾಗ ಜಂಪರ್ ಕೊಟ್ಟು ನಾನು ಎರಡು ಮೂರು ತಿಂಗಳಾಗಾಕ್ ಬಂತು, ಹೊಲದ್ ಕೊಡುವ ಅಂತೇಳಿ ಇನ್ನ ಕೊಡುವಾಳ ನೋಡು. ಅದ್ರ ರೊಕ್ಕ ಸತ ಕೊಟ್ಟನಿ. ಈಗೊಮ್ಮೆ ಪ್ಯಾಟಿಗೆ ಹೋಗಿದ್ದೀವ, ಅಲ್ಲೇ ಏನೋ ತಗೊಳ್ಳು ಮುಂದೆ ರೊಕ್ಕ ಇದ್ದಿದ್ದಿಲ್ಲ ಅಂತ ಖಾಲಿ ಆಗಿದ್ದು ಅಂತ ಐ ನಿರ್ಮಲಕ್ಕ ಮನೆಗೆ ಹೋದಾಕೆ ಕೊಡ್ತಾನಿ ಕೊಡು ಅಂದ್ಲು. ಹ್ಮ್ ಒಂದ್ ನೂರು ರೂಪಾಯಿ ಕೊಟ್ನಿವ ನಾನು. ಹೊಳ್ಳೆ ನಿಸ್ಕೋದ್ ಬಿಡು ರೊಕ್ಕ, ಜಂಪರ್ ಐತ್ವ ಒಂದು ಹೊಲದ್ ಕೊಡು ಅಂತ ಕೊಟ್ಟನಿ. ರೊಕ್ಕನೂ ಇಲ್ಲ ಜಂಪರ್ನೂ ಇಲ್ಲ. ಕೇಳ್ದಾಗ ಮಿದ್ನ ಅಂತಾಳ, ಐ ಕೊಟ್ಟ ಬಿಡ್ತಾನೆ, ಒಂದ ತೋಳು ಹಚ್ಚುದೈತಿ ಆದೈತಿ ಇದೈತಿ ಅಂತಾಳ. ಹೊಳ್ಳಿ ಸುದ್ದಿನ ತೆಗಿದುಲ್ಲ. ಅಯ್ಯ, ಅದಕ್ಕೆ ಆಕಿಗೆ ಮೊದ್ಲೇಕ ರೊಕ್ಕ ಕೊಡಬಾರ್ದು. ಮುಂದಿರ್ತ ಜಂಪರ್ ಹೊಲದ್ ಕೊಡ್ತಾಳಲ್ಲ, ಆಮೇಲೆ ರೊಕ್ಕ ಕೊಡ್ಬೇಕು. ಆಕಿಗೆ ಹ್ಯಾಂಗ ಮೊದ್ಲು ರೊಕ್ಕ ಇದ್ರನ ಆ ಜಂಪರ್ ಹಿಂದಕ ಹಾಕ್ತಾಳ ಆಕಿ, ಮತ್ತೆ ಮಂದಿ ಹೊಲ್ಕೊಂತ ನಿಂದಿರ್ತಾಳ. ಅದಕ್ಕ ನಾ ಲಗುನ ರೊಕ್ಕ ಕೊಡ್ದುಲ್ಲ ಆಕಿಗೆ. ಅಲ್ಲ, ಈಕಿ ಇಂಥ ಜಂಪರ್ ಕೊಡಂತಾಳು, ಇವ ಈಕಿನೂ ಚಂದಗೆ ಹೊಲಿದುಲ್ ಬಿಡ. ಈಗೀಗ ಯಾಕ ಮನ್ಸಿಗೆ ಚೋ ಮನ್ಸಿನ ಮೇಲೆ ತಗೊಂಡು ಹೊಲಿದೇ ಇಲ್ಲ, ಹೆಂಗಾರ ಹೆಂಗಾರ ಹೊಲದ್ ಕೊಡಾಕತ್ತಾಳು. ಮೊದ್ಲು ಚಂದ ಹೊಲಿತಿದ್ಲು ಬಿಡು, ಇಲ್ಲ ಅನ್ನಂಗಿಲ್ಲ. ಈಗ ಮತ್ತೆ ಗಿರಾಕಿಗಳು ಭಾಳ ಬರಾಕತ್ತಾವಲ್ಲ, ಹ್ಞೂ ಭಾಳ ರೊಕ್ಕ ಕೊಡಾರ ಒಟ್ಟ ಚಂದಾಗಿ ಹೊಲಿತಾಳು. ನಮ್ಮ ಸಾದಾ ಜಂಪರ್ಗಳು ಚಂದಾಗೇನ ಹೊಲ್ದಿಲ್ಲ. ನಾನು ಎರಡು ಜಂಪರು ಕಿಸ್ಬಂಡ್ ಕಿಸ್ಬಂಡ್ ಗತೆ ಮಾಡಿಕೊಟ್ಟಾಳು. ಹ್ಞೂ ಅದಕ್ಕೆ ನೋಡ್ತೇನವ, ಈ ಸೀರೆ ಎಂತ ಚಲೋ ಐತಿ, ನನ್ನ ಗಂಡ ಪಾ ಪ್ರೀತಿಯಿಂದ ತಂದು ಕೊಟ್ಟತಿ. ಮತ್ತು ಜಂಪರ್ ಕೆಡಿಸಿರಿ ಏನು ಮಾಡೋದು? ಈಕಿ ಕೈಯಾಗ ಏನು ಕೊಡೋದಿಲ್ಲ ನಾನು. ಅಲ್ಲೇ ನಮ್ಮ ಅಕ್ಕನ ಮಗಳಂತ ಕೊಟ್ಟತಲ್ಲ, ಅಲ್ಲಿ ಅವ್ರು ನಾದ್ನಿ ಹೊಲಿತಾಳಂತ, ಆಕಿ ಚಂದ ಹೊಲಿತಾಳಂತ ಅಂದಿದ್ಲಕಿ. ಸನವ ಇಲ್ಲೇ ಕೊಡ್ಬೇ, ನಾ ಹೊಲಿಸ್ಕೊಡ್ತಾನಂತೇಳಿ. ಹ್ಞೂ ಈಗ ಊರಿಗೆ ಹೋದ್ನಿ ಅಂದ್ರೆ ತೊಗೊಂಡು ಹೋಕನ್ ಜಂಪರ್, ಅಲ್ಲೇ ಹೊಲ್ಸಿಸ್ಕೊಂಡು ಬರ್ತಾನೆ ನಾನು. ಮತ್ತೆ ಆಕಿ ಕೈಯಾಗ ಕೊಡ್ತೇನೆ ಅಂದೆಲ್ಲ ಜಯಕ್ಕ ಆಕಿಗೆ. ಅಯ್ಯ ಹಂಗ ಅನ್ನೋದು, ಮತ್ ನಿನ್ ಕೈಯಾಗ ಕೊಡುದಿಲ್ಲ ಅಂದ್ರ ಊರಾನ್ ತವದಲ್ಲಿ ಒಬ್ರಿಗೊಬ್ರು ದಿನ ಮುಂಜಾನೆ ಮಕ ನೋಡಾರು, ಅದೇದಕ್ ಬೇಕಾಗಿತ್ತಿ ಹ್ಞೂ ಅನ್ನೋದು. ಆಮೇಲೆ ಅಯ್ಯೋ ಇಲ್ಲ ಇವ ನಾನು ನಮ್ಮ ಅಕ್ಕನ ಮಗಳು ಕೊಟ್ಟಿದ್ದೀನಿ ಸೀರೆ, ಆಕಿನ ಹೊಲ್ಸಾಳ ಜಂಪರ್ ಅಂತ ಏನಾರ ಒಂದು ಹೇಳುದು. ಈಗ ಮತ್ತೆ ನಿನ್ ಕೈಯಾಗ ಕೊಡುದಿಲ್ಲ ಅಂದ್ರೆ ಮತ್ತೇನಾರ ಹರ್ಕಾತಿದ್ದಿದ್ದು ಇಟ್ಟಿಟ್ಟ ಹರಿದಿದ್ದು ಪರ್ದಿದ್ದು ಇರ್ತಾವಲ್ಲೇವ, ಅದನ್ನ ಹೊಲದ್ ಕೊಡುದಿಲ್ಲ ಅಂತ ಆಳಕಿ. ಅದಕ್ಕೆ ಹ್ಞೂ ಅನ್ನೋದಕ್ಕಿಗೆ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.